ಖಾದಿ ಗ್ರಾಮೋದ್ಯೋಗ ಸಂಘದ ವತಿಯಿಂದ ಉಚಿತ ವೈದ್ಯಕೀಯ ಶಿಬಿರ. ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ಜನರು. ಆರೋಗ್ಯವೇ ಭಾಗ್ಯ ಸುದರ್ಶನ್ ಯಾದವ್. chintamani Shri T ರಾಮಪ್ಪನವರ ಜ್ಞಾಪಕಾರ್ಥವಾಗಿ ಗಾಂಧಿ ಜಯಂತಿ ಪ್ರಯುಕ್ತ ಟಿಎನ್ಆರ್ ಸಿಲ್ಕ್ ಖಾದಿ ಇಂಡಸ್ಟ್ರೀಸ್, ಶ್ರೀರಾಮ ಖಾದಿ ಗ್ರಾಮೋದ್ಯೋಗ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಎಂಎಸ್ ರಾಮಯ್ಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಇವರ ಸಹಯೋಗದಿಂದ ಉಚಿತ ವೈದ್ಯಕೀಯ ಶಿಬಿರವನ್ನು ನಗರದ ಕರಿಯಪಲ್ಲಿಯಲ್ಲಿರುವ ರಜಾಕ್ ಫಾತಿಮಾ ಫಂಕ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ರೋಗ ಬಂದ ಮೇಲೆ ಎಚ್ಚರ ವಹಿಸುವುದಕ್ಕಿಂತ ಯಾವುದೇ ರೋಗ ಬರುವ ಮುಂಚೆಯೇ ಜಾಗೃತರಾಗುವುದು ಅವಶ್ಯಕವಾಗಿದೆ ಎಂದರು. ಇಂದಿನ ದಿನಮಾನದಲ್ಲಿ ಬಿಪಿ, ಶುಗರ್ ರೋಗಗಳು ಜಾಸ್ತಿ ಆಗುತ್ತಾ ಸಾಗಿವೆ. ಇಂತಹ ರೋಗಗಳನ್ನು ತಡೆಗಟ್ಟುವಿಕೆ, ಬಾರದಂತೆ ನೋಡಿಕೊಳ್ಳುವುದು ಭಾರಿ ಗಂಡಾಂತರದಿಂದ ಪಾರಾಗಿ ಕೇವಲ ನಮ್ಮ ಮನೆತನವಷ್ಟೇ ಅಲ್ಲ, ನಮ್ಮ ಊರು, ನಗರ, ಪಟ್ಟಣ, ನಮ್ಮ ದೇಶವನ್ನು ಕಾಪಾಡಬಹುದಾಗಿದೆ ಎಂದು ಹೇಳಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ನಾಗಿರೆಡ್ಡಿ, ಯಾವುದೇ ರೋಗದಿಂದ ತೊಂದರೆಗೊಳಗಾದರೆ ಇಡೀ ನಮ್ಮ ಮನೆತನವೇ ಹಾಳಾಗುವ ಸ್ಥಿತಿ ಬರಲಿದೆ. ಕಾರಣ ಆರೋಗ್ಯ ತಪಾಸಣೆಗೆ ಆಗಮಿಸಿದ ಎಲ್ಲ ಜನತೆ ಎಚ್ಚರ ವಹಿಸಿ ರೋಗಗಳು ಬರದಂತೆ ಮುನ್ನೆಚ್ಚರಿಕೆ ವಹಿಸಿ ಯಾವುದೇ ರೋಗ ಕಂಡುಬಂದಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ ಸಲಹೆ ಪಡೆಯಬೇಕೆಂದರು. ಈ ಸಂದರ್ಭದಲ್ಲಿ ಟಿಎನ್ಆರ್ ನಾರಾಯಣಸ್ವಾಮಿ, ಖಾದಿ ಕಮಿಷನರ್ ಕಚೇರಿಯ ಅಧಿಕಾರಿ ಕಿರಣ್, ಪುಂಗನೂರು ನಾರಾಯಣಸ್ವಾಮಿ, ಕರಿಯಪಲ್ಲಿ ಮಾಲಿಕ್ ಪಾಷಾ, ಟಿಎನ್ಆರ್ ಅಧ್ಯಕ್ಷರಾದ ವೆಂಕಟರೆಡ್ಡಿ, ಕಾರ್ಯದರ್ಶಿ ಆರ್ ಶ್ರೀನಿವಾಸ್, ಶ್ರೀರಾಮ್ ರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಎಂ ಎಸ್ ರಾಮಯ್ಯ ಮೆಡಿಕಲ್ ಕಾಲೇಜ್ ವತಿಯಿಂದ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಎಲ್ಲ ಈ ಶಿಬಿರದನ್ನು ಈ ಒಂದು ಆರೋಗ್ಯ ಶಿಬಿರ ಆ, ಇದರ ಒಂದು ಲ- ಉಪಯುಕ್ತತೆಯನ್ನು ಎಲ್ಲರೂ ಪಡ್ಕೋಬೇಕು. ಉಚಿತವಾಗಿ ನೀಡ್ತಾ ಇರೋದ್ರಿಂದ ಇದರದ್ದು ಏನು ಪ್ರಯೋಜನ ಇದೆ ಎಲ್ಲ ಪಡ್ಕೋಬೇಕು. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇಲ್ಲಿ ಒಂದು ಉಚಿತವಾಗಿ, ಯಾಕಂದರೆ ಯೂಶುವಲ್ ಆಗಿ ನಾವು ಆಸ್ಪತ್ರೆಗಳಿಗೆ ಹೋಗ್ಬೇಕಾಗ್ತದೆ, ಅಂಥ ಟೈಮಲ್ಲಿ ಇಲ್ಲಿ ಇಲ್ಲಿಗೆ ಬಂದು ಒಂದು ಶಿಬಿರ ಮಾಡಿ ನುರಿತಂಥ ಒಂದು ವೈದ್ಯರನ್ನೆಲ್ಲ ಕರೆಸಿದ್ದಾರೆ ಇಲ್ಲಿ. ಹಂಗಾಗಿ ನಮ್ಮ ಇಲ್ಲಿ ಟಿ ರಾಮಪ್ಪನವರ ಸ್ಮರಣಾರ್ಥದಲ್ಲಿ ಈಗ ಮಾಡ್ತಾ ಇದ್ದಾರೆ ಇದನ್ನು. ಎಲ್ಲರೂ ಸಾರ್ವಜನಿಕರು, ಲೋಕಲಲ್ಲಿರುವಂಥವರಾಗಿರ್ಬೋದು, ಎಲ್ಲರೂ ಅಷ್ಟೇ ಬಂದು ಹಳ್ಳಿಯ
ಖಾದಿ ಖಾದಿ ಸಂಸ್ಥೆ ಗಾಂಧೀಜಿಯವರು.
ಈ ಖಾದಿ ಸಂಸ್ಥೆ ವತಿಯಿಂದ ಮಾಡ್ತಾ ಇರೋದ್ರಿಂದ ಎಲ್ಲರೂ ಬಂದು ಇದರ ಪ್ರಯೋಜನ ಪಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಖಾದಿ ಅನ್ನೋದು ಇದನ್ನು ಆ ಕಾಲದಿಂದನೂ ನಮ್ಮ ಮಹಾತ್ಮ ಗಾಂಧೀಜಿಯವರ ಕಾಲದಿಂದನೂ ಖಾದಿಗೆ ವಿಶೇಷವಾದಂತಹ ಒಂದು ಒತ್ತನ್ನು ನೀಡ್ಕೊಂಡು ಬಂದಿದ್ದಾರೆ. ಖಾದಿ ಭಂಡಾರ ಅಂತಲೇ ಒಂದು ಮಾಡಿದ್ದಾರೆ. ನಮ್ಮ ಖಾದಿಗೆ ಅಂತಲೇ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ನ ಮಾಡಿ ಈ ಖಾದಿನ ನಾವು ಹೆಚ್ಚು ಹೆಚ್ಚು ನಾವು ಅವ್ರಿಗೆ ಅದಕ್ಕೆ ಒತ್ತು ಕೊಟ್ಟು ಅದರ ಯೂಸೇಜ್ನ ಹೆಚ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ವತಿಯಿಂದನೂ ಕೂಡ ಇದನ್ನು ನಡೆಸ್ತಾ ಇದ್ದಾರೆ. ಈಗ ಅವರ ಆಶ್ರಯದಲ್ಲಿ ಇದನ್ನು ನಡೆಸ್ತಾ ಇರೋದ್ರಿಂದ ಜನ ಬಂದು ಇದರ ಒಂದು ಸೌಲಭ್ಯವನ್ನು ಪಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ.
ಮೇಡಮ್ ಇಲ್ಲಿ ನೋಡಿ, ನೀವು ಒಂದು ನಿಮಿಷ.
ಮೇಡಮ್, ನಾವು ಆ ಕಡೆ ಆ ಕಡೆ
ಮೇಡಮ್ ಒಂದು ನಿಮಿಷ ಇಲ್ಲಿ ನೋಡಿ.
ಅಲ್ಲಿ ಪೂರ್ತಿ ಖಾದಿ ಮಹೋತ್ಸವ ನಡೀತಾ ಇದೆ. ಒಂದೊಂದು ದಿನ ಒಂದೊಂದು ಸೊಸೈಟಿಲಿ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಈಗ ನಮ್ಮ ಬೆಂಗಳೂರು ರೀಜನಲ್ಲಿ ನೂರೈವತ್ತು ಖಾದಿ ಸೊಸೈಟಿ ಇವೆ. ಎಲ್ಲ ಸೊಸೈಟಿಲೂ ಇದೇ ಥರ ಒಂದೊಂದು ದಿನ ಫಂಕ್ಷನ್ ಮಾಡ್ತಾ ಇದ್ದೀವಿ. ನಮ್ಮ ಫೌಂಡರ್ ಆದಂಥ ಶ್ರೀ ಟಿ ಎನ್ ರಾಮಪ್ಪ ಅವರು ಈ ಸೊಸೈಟಿನ ಕಳಿಸಿದ್ರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ. ಆವಾಗ ತುಂಬ ಜನ ಕಮ್ಮಿ ಕೆಲಸಗಾರರಿದ್ದರು. ಈಗ ಸುಮಾರು ಒಂದು ಏಳ್ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಏಳ್ನೂರು ಜನ ಕೆಲಸದಿಂದ ಒಂದು ಎರಡು ಸಾವಿರ ಜನ ಈ ಸಂಸ್ಥೆ ಮೇಲೆ ಡಿಪೆಂಡ್ ಆಗಿದ್ದಾರೆ ಫ್ಯಾಮಿಲೀಸು. ಎಲ್ಲರೂ ಖಾದಿ ಉಪಯೋಗಿಸಿ, ಖಾದಿ ಬಳಸಿ, vocal for local, buy khadi, wear khadi. ಒಂದೊಂದು ಅಟ್ಲೀಸ್ಟ್ ಒಂದೊಂದು ಟವಲ್, ಒಂದೊಂದು ಕರ್ಚೀಫಾದ್ರು ತೊಗೊಂಡ್ರೆ ನಮ್ಮ ಖಾದಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋಂಥ ಆರ್ಟಿಸನ್ಸ್ಗೆ ತುಂಬ ಉಪಯೋಗ ಆಗುತ್ತೆ. ಇಷ್ಟು ಹೇಳ್ತಾ ಮುಗಿಸ್ತೀನಿ.
ಕ್ಲೀನ್ ಮಾಡಿಸ್ಕೋಬೇಕು. ಆಮೇಲೆ ಉರ್ಕಲ್ ಆಗಿದೆ ಎರಡು ಆ ಕಡೆ. ಇವೆರಡರಲ್ಲಿ ಉರ್ಕಲ್ ಆಗಿದೆ. ಅದಕ್ಕೇನೆ ಕಚ್ಚೋದು ಆಗ್ತಿಲ್ಲ. ಸಲ ಎಷ್ಟು ಸಲ ಹಲ್ಲು ಉಜ್ತೀರಾ?
ಸಂಸ್ಥೆ ಒಂದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸ್ಥಾಪನೆ ಮಾಡಿದರೆ ನಮ್ಮ ತಂದೆಯವರಾದ ಟಿ ರಾಮಪ್ಪನವರು. ಇವತ್ತು ಸರಿಸುಮಾರು ಏಳ್ನೂರು ಜನಕ್ಕೆ ಉದ್ಯೋಗ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಆ ಉದ್ಯೋಗದಲ್ಲಿ ಅವ್ರ ಕುಟುಂಬಗಳಂದರೆ ಸಾರ್ ಹೇಳ್ತಾ ಇದ್ರು, ಒಂದು ಎರಡು ಸಾವಿರ ಜನಕ್ಕೆ ಅನುಕೂಲ ಆಗ್ತಾ ಇದೆ. ಈ ಸಮಸ್ಯೆ ಬೆಳೆಸ್ಕೊಂಡು ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಅವ್ರ ಜ್ಞಾಪಕಾರ್ಥವಾಗಿ ಉಚಿತವಾಗಿ ಆರೋಗ್ಯವನ್ನು ಮಾಡ್ತಾ ಇದೆ. ನಮ್ಮ ಎಂ ಎಸ್ ರಾಮಯ್ಯನ ಮಗನಾದ ಜಯರಾಮ್ ಅವ್ರನ್ನ ನನ್ನ ತಮ್ಮ ಶ್ರೀನಿವಾಸ್ ನಾವು ಇಬ್ಬರು ಭೇಟಿ ಮಾಡಿದ್ವಿ. ಅವ್ರು ಕೇಳ್ಕೊಂಡಾಗ ನಾನು ಬರ್ತಾ ಇದ್ದೆ, ಇದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ನಾನು ಫಾರಿನ್ಗೆ ಹೋಗೋದ್ರಿಂದ ಬರೋಕ್ಕಾಗ್ತಾ ಇಲ್ಲ, ನಾನು ನೀವು ನಮ್ಮ ಡಾಕ್ಟರ್ಗೆಲ್ಲ ಹೇಳ್ತೀನಿ, ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ರಿ, ಪಡಿಸ್ಕೊಂಡು ಇಲ್ಲಿ ಉಚಿತವಾಗಿ ನೋಡ್ತಾರೆ. ಅಕಸ್ಮಾತ್ ಹೆಚ್ಚು ಅದು ಇಲ್ಲಿ ನೋಡೋದಕ್ಕಾಗಲಿ ಹೆಚ್ಚಿದಾಗಿ ಕಾಯಿಲೆಗಳಿದ್ದರೆ ಬೆಂಗಳೂರಿಗೆ ನಾವು ಅಕಸ್ಮಾತ್ ಒಂದು ಇಪ್ಪತ್ತ್ ಮೂವತ್ತು ಜನ ಆದರೆ ಒಂದು ಬಸ್ಸಲ್ಲಿ ಕೂಡ ನಾವು ಅಲ್ಲಿ ಕಳ್ಸೋಕ್ಕೆ ಉಚಿತವಾಗಿ ಕಳ್ಸ್ಕೊಡ್ತೀವಿ. ನಾವೇ ನಮ್ಮ ಸಂಸ್ಥೆಯಿಂದ ಒಂದು ಬಸ್ ಮಾಡಿ ಅಲ್ಲೇ ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲ್ವರೆಗೂ ನಿಮ್ಮನ್ನು ತೋರಿಸ್ಕೊಂಡು ಬ ಬರೋಕ್ಕೆ ನಾವು ಆ ಸ ಅದು ಕೂಡ ಸೌಲಭ್ಯವನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ನೀವು ಇದನ್ನು ಉಪಯೋಗಿಸ್ಕೊಂಡು ನಮ್ಮ ತಂದೆಯವರ ಜ್ಞಾಪಕಾರ್ಥವಾಗಿ ಇದನ್ನು ನಾವು ಮಾಡ್ತಾ ಇರೋದು ನಮಗೆಲ್ಲ ಸಂತೋಷದ ದಿನವಾಗಿರ್ತದೆ. ಸಂಸ್ಥೆಯ ಸೆಕ್ರೆಟರಿಗಳಾದ ನಮ್ಮ ಆರ್ ಶ್ರೀನಿವಾಸ್ ಅವರು, ಟಿ ಎನ್ ಆರ್ ಖಾದಿ ಸಂಸ್ಥೆಯ ಸೆಕ್ರೆಟರಿ ಶ್ರೀನಿವಾಸ್ ಅವರು, ಮತ್ತು ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಅವರು, ಮತ್ತು ವೆಂಕಟರೆಡ್ಡಿ ನಮ್ಮ ಶ್ರೀರಾಮ ಖಾದಿ ಇಂಡಸ್ಟ್ರೀಸ್ ಸಂಸ್ಥೆ ಅಧ್ಯಕ್ಷರಾದ ವೆಂಕಟರೆಡ್ಡಿ ಅವರು ಇದನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಿರಣ್ ಕೊಡಿ.
ಡಾಕ್ಟರ್
ಬನ್ನಿ ಸರ್, ಶರ್ಮಾ ಸರ್.
ಇಲ್ಲಿ ನೋಡಿ ಸರ್, ಇಲ್ಲ.
ಬನ್ನಿ. ಬನ್ನಿ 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 ಸರ್.
ಎರಡಿಲ್ಲ ಬಿ ಪಿ ಇದೆಯಾ? ನಿಮ್ಗೆ ಚೇರ್ ಬೇಕಾ ಸರ್? ನಿಮಗೆ ಚೇರ್ ಬೇಕಾ? ಹೇಳ್ಕೊಳ್ಳಿ.
ಬ್ರದರ್, ಕೊಡಿ ಅವ್ರಿಗೆ.
మాది కనిపిస్తుంది.